ನನಗೆ ಮೂರು ಕ್ವಶನ್ಸ್ಗಳು ಯಾವಾಗಲೂ ಕಾಮನ್ ಆಗಿ ಬರ್ತಾ ಇರ್ತವೆ. ಮೊದಲನೇದು, ನಾನೊಬ್ಬರನ್ನ ಪ್ರೀತಿಸಿದ್ದೆ, ಅವ್ರು ನನಗೆ ಮೋಸ ಮಾಡಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವರಿಗೆ ಅವ್ರು ಮಾಡಿರೋ ತಪ್ಪನ್ನ ನಾನು ಅರ್ಥ ಮಾಡಿಸ್ಬೇಕು, ಹೇಗೆ ಮಾಡಿಸ್ಲಿ? ಎರಡನೇದು, ನಾನೊಬ್ಬರನ್ನ ಪ್ರೀತಿಸಿದ್ದೆ, ಅವ್ರು ನನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಅವ್ರ ತಪ್ಪು ಅರ್ಥ ಆಗಿ ನನ್ನ ಜೀವನಕ್ಕೆ ವಾಪಸ್ ಬರೋ ಹಾಗೆ ಮಾಡಬೇಕು, ಹೇಗೆ ಮಾಡೋದು? ಮೂರನೇದು, ನಾನೊಬ್ಬರನ್ನ ಪ್ರೀತಿಸಿದ್ದೆ, ಅವ್ರು ನನಗೆ ಮೋಸ ಮಾಡಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಈಗ ಅವರಿಗೆ ಅವ್ರ ತಪ್ಪು ಅರ್ಥ ಆಗಿದೆ, ಅವ್ರು ವಾಪಸ್ ನಮ್ಮ ಜೀವನಕ್ಕೆ ಬರಬೇಕು ಅಂತಿದ್ದಾರೆ, ಅವ್ರನ್ನ ಕರ್ಕೊಳ್ಳ, ತಪ್ಪೇನೂ ಇಲ್ಲ ಅಲ್ವಾ? ನೀವು ಒಂದು ರಸ್ತೆಯಲ್ಲಿ ಒಂದು ಊರಿಗೆ ಹೋಗ್ತಾ ಇದ್ದೀರಿ ಅಂತ ಅನ್ಕೊಳ್ಳೋಣ. ಅಲ್ಲಿ ಬಂದು ನಿಮ್ಗೊಂದು ಹಾವು ಕಚ್ಚಿಬಿಡುತ್ತೆ. ನೀವು ಅಲ್ಲಿಂದ ಓಡ್ ಹೋಗಿ ಡಾಕ್ಟರ್ ಹತ್ರ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ತಗೊಂಡು ನಿಮ್ಮನ್ನ ನೀವು ಬದುಕಿಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಿರೋ, ಆ ಹಾವಿಂದೆ ಹೋಗಿ ಹಾವನ್ನ ಹಿಡಿದು ಅದಕ್ಕೆ ಅದು ಮಾಡಿರೋ ತಪ್ಪನ್ನ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಿರೋ? ಏನಾಗತ್ತೆ? ಹಾವು ವಾಪಸ್ ಕಚ್ಚುತ್ತೆ. ನೀವು ವಾಪಸ್ ಹಾವು ಕಚ್ಚಕ್ಕಾಗತ್ತಾ? ಇಲ್ಲ ಅಲ್ವಾ? ಹಾಗಂತ ಹಾವನ್ನ ಕರ್ಕೊಂಡು ಬಂದು ಏನಾದ್ರು ಮನೇಲಿ ಬಿಟ್ಕೊಳ್ತೀರಾ ಅದಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ? ಇಲ್ಲ ಅಲ್ವಾ? ಹಾವು ಹಾವೇನೆ, ಕಚ್ಚೋದು ಅದ್ರ ಬುದ್ಧಿ. ಅದನ್ನ ನೀವು ಸರಿ ಮಾಡೋದಕ್ಕಾಗೋದಿಲ್ಲ. ಅದ್ರ ಬಗ್ಗೆ ಅದನ್ನ ನೀವು ಹೇಗೆ ಸರಿ ಮಾಡ್ಬೇಕು ಅನ್ಕೊಂಡ್ರು ಅದಾಗೋದಿಲ್ಲ. ಆ ರಸ್ತೆಯಲ್ಲಿ ಹೋದಾಗ ಹಾವು ಕಚ್ಚಿದೆ ಅಂದ್ರೆ ಮತ್ತೆ ವಾಪಸ್ ಆ ರಸ್ತೆಯಲ್ಲಿ ಹೋಗಬಾರ್ದು, ಮತ್ತೆ ಕಚ್ಚುತ್ತೆ. ಕಚ್ಚಲಿಲ್ಲ ಅಂದ್ರೂ ಕಚ್ಬೋದು ಅನ್ನೋ ಸಾಧ್ಯತೆಯಲ್ಲೇ ಆ ರಸ್ತೆ ನಡ್ಕೊಂಡು ಹೋಗ್ಬೇಕಾಗತ್ತೆ. ಜೀವನನೂ ಹಾಗೆ. ಅಂಥವ್ರನ್ನೇನಾದ್ರು ವಾಪಸ್ ಜೀವನಕ್ಕೆ ಕರ್ಕೊಂಡು ಬಂದ್ರೆ ಮತ್ತೆ ಯಾವತ್ತು ಆ ತಪ್ಪು ಮಾಡ್ತಾರೋ ಅಂತಾನೆ ಜೀವನ ಮಾಡ್ಬೇಕಾಗತ್ತೆ. ಪ್ರತಿಯೊಂದರಲ್ಲೂ ಸಂಶಯ ಹುಟ್ಟುತ್ತೆ. ನೀವು ಯಾವತ್ತೂ ನೆಮ್ಮದಿಯಾಗಿರೋಕೆ ಸಾಧ್ಯ ಇಲ್ಲ. ಆದ್ರಿಂದ ಹಾವು ಅಂತ ಗೊತ್ತಾದ್ಮೇಲೆ ಹಾವನ್ನ ಹಾವು ಥರಾನೇ ಟ್ರೀಟ್ ಮಾಡಿ. ಸ್ಪೆಷಲ್ ಆಗಿ ಏನೂ ಟ್ರೀಟ್ ಮಾಡಕ್ ಹೋಗ್ಬೇಡಿ. ಅದನ್ನ ಜೀವನಕ್ಕೆ ಕರ್ಕೊಂಡು ಬರೋ ಪ್ರಯತ್ನ ಮಾಡಬೇಡಿ. ಯೋಚನೆ ಮಾಡಿ.